ಒಬ್ಬ ಮನುಷ್ಯ ದೇವರನ್ನು ತುಂಬ ಪ್ರೀತಿಸುತ್ತಿದ್ದ. ತುಂಬ ಪ್ರೇಮ ಭಾವನೆಯಿಂದ ದೇವರ ಸೇವೆ ಮಾಡುತ್ತಿದ್ದ. ಒಂದು ದಿನ ಇವನು ದೇವರಲ್ಲಿ ಹೇಳಿದ, ನಾನು ನಿಮ್ಮ ತುಂಬ ಭಕ್ತಿ ಮಾಡುತ್ತೇನೆ, ನಾನು ನಿಮ್ಮ ತುಂಬ ಪ್ರೀತಿ ಮಾಡುತ್ತೇನೆ, ಆದರೆ ನನಗೆ ನಿಮ್ಮ ದರ್ಶನವಾಗಲಿಲ್ಲ. ನಾನು ನಿಮ್ಮ ಹತ್ತಿರ ಪ್ರಾರ್ಥನೆ ಮಾಡುತ್ತಿದ್ದೇನೆ. ನೀವು ನನಗೆ ದರ್ಶನ ನೀಡದಿದ್ದರೂ ಪರವಾಗಿಲ್ಲ, ನೀವು ಸದಾ ನನ್ನ ಸಂಗಡ ಇದ್ದೀರಿ ಎಂದು ನನಗೆ ಅನುಭವವಾಗಲು ಏನಾದರೂ ಮಾಡಿ ಎಂದನು. ಆಗ ದೇವರು ಹೇಳಿದರು, ಹಾಗೆಯೇ ಆಗಲಿ. ನೀನು ದಿನ ಮುಂಜಾನೆ ಸಮುದ್ರ ತೀರಕ್ಕೆ ಹೋಗುತ್ತಿರುವೆಯಲ್ಲವೇ? ಆವಾಗ ನೀನು ಮರಳಿನಲ್ಲಿ ನಡೆಯುವಾಗ ಎರಡು ಹೆಜ್ಜೆಗಳ ಬದಲಿಗೆ ನಾಲ್ಕು ಹೆಜ್ಜೆಗಳ ಗುರುತು ಕಾಣಸಿಗುವುದು. ಎರಡು ಕಾಲುಗಳು ನಿನ್ನದಾಗಿರುವುದು ಮತ್ತು ಇನ್ನೆರಡು ನನ್ನದಾಗಿರುವುದು. ಹೀಗೆ ನಿನಗೆ ಸದಾ ಅನುಭೂತಿಯಾಗುವುದು ನಾನು ನಿನ್ನ ಜೊತೆ ಇದ್ದೇನೆ ಎಂದು. ಮಾರನೇ ದಿನ ಮನುಷ್ಯ ಮರಳಿನಲ್ಲಿ ನಡೆದುಕೊಂಡು ಹೋಗುವಾಗ ತನ್ನ ಎರಡು ಹೆಜ್ಜೆಗಳ ಗುರುತುಗಳಲ್ಲದೆ ಮತ್ತೆರಡು ಹೆಜ್ಜೆಗಳ ಗುರುತುಗಳು ಕಾಣಿಸಿತು. ಅವನು ತುಂಬ ಆನಂದಗೊಂಡನು. ಇವನ ಸಂಗಡ ಈಗ ದೇವರು ಇದ್ದರು. ದಿನಲು ಹೀಗೆ ಆಯಿತು. ಸಮಯ ಕಳೆಯಿತು. ಅವನ ಜೀವನದಲ್ಲಿ ಕಷ್ಟದ ದಿನಗಳು ಪ್ರಾರಂಭವಾದವು. ಅವನ ವ್ಯಾಪಾರ ತುಂಬ ದೊಡ್ಡ ನಷ್ಟವಾಯಿತು. ಇಷ್ಟು ದೊಡ್ಡ ನಷ್ಟವಾಯಿತೆಂದರೆ ಅವನು ಬೀದಿಗೆ ಬಂದ. ಅವನ ಎಲ್ಲ ಬಂಧುಗಳು, ಸ್ನೇಹಿತರು ಅವನಿಂದ ದೂರವಾಗಿ ಅವನ ಜೊತೆ ಮಾತನಾಡುವುದನ್ನು ಬಿಟ್ಟರು. ಅವನು ತುಂಬ ದುಃಖಿತನಾದನು. ಅವನಿಗೆ ಆ ನೋವನ್ನು ತಡೆಯಲು ಸಾಧ್ಯವಾಗದೆ ಹೋಯಿತು. ಎಂದಿನಂತೆ ಸಮುದ್ರದ ತೀರದಲ್ಲಿ ನಡೆದುಕೊಂಡು ಬರುವಾಗ ಭಾರವಾದ ಎರಡೇ ಕಾಲಿನ ಹೆಜ್ಜೆಯ ಗುರುತುಗಳಿದ್ದವು. ಅವನು ಯೋಚನೆ ಮಾಡತೊಡಗಿದ. ವಾ ದೇವರೇ, ಎಲ್ಲರೂ ನನ್ನನ್ನು ಬಿಟ್ಟು ಬಿಟ್ಟರು, ಏನೂ ತೊಂದರೆ ಇಲ್ಲ. ಆದರೆ ನೀನು ಕೂಡ ನನ್ನನ್ನು ಬಿಟ್ಟು ಬಿಟ್ಟೆಯಾ? ನೀನು ಒಬ್ಬನೇ ನನಗೆ ಆಸರೆಯಾಗಿದ್ದೆ, ನೀನು ಕೂಡ. ಅವನದು ಎಲ್ಲವೂ ಮುಗಿದಿತ್ತು. ಆದರೆ ಧೈರ್ಯ ಮಾತ್ರ ಎಲ್ಲಿಂದ ಬರುತ್ತಿತ್ತು ಎಂದು ಅವನಿಗೆ ತಿಳಿಯದೆ ಹೋಯಿತು. ಮೆಲ್ಲ ಮೆಲ್ಲನೆ ಎಲ್ಲವೂ ಮೊದಲಿನಂತೆ ಆಗತೊಡಗಿತು. ವ್ಯಾಪಾರವು ಕೂಡ ಮೊದಲಿನಂತೆ ಲಾಭದಾಯಕವಾಗತೊಡಗಿತು. ಬಂಧುಗಳು, ಸ್ನೇಹಿತರು ಬಿಟ್ಟು ಹೋದವರೆಲ್ಲ ಮತ್ತೆ ಅವರು ಪುನಃ ಇವನ ಸಂಗಡ ಬಂದರು. ಒಂದು ದಿನ ಕಡಲ ತೀರದ ಮರಳಿನ ಮೇಲೆ ಮತ್ತೆ ನಾಲ್ಕು ಕಾಲಿನ ಹೆಜ್ಜೆಗಳು ಮೂಡಿದವು. ಈಗ ಅವನಿಂದ ದುಃಖ ತಡೆದುಕೊಳ್ಳಲು ಸಾಧ್ಯವಾಗದೆ ಹೋಯಿತು. ಅವನು ದೇವರತ್ತಿರ ಕೇಳಿದ, ಹೇ ಭಗವಂತ, ನನ್ನ ದುರದೃಷ್ಟದ ದಿನಗಳು ಬಂದಾಗ ಎಲ್ಲರೂ ನನ್ನ ಸಂಘವನ್ನು ತೊರೆದರು, ನನ್ನಿಂದ ದೂರವಾದರು. ಆದರೆ ನನಗೆ ಈ ವಿಷಯದಲ್ಲಿ ಕಿಂಚಿತ್ತೂ ಬೇಸರವಾಗಲಿಲ್ಲ. ಯಾಕೆಂದರೆ ಈ ಜಗತ್ತಿನಲ್ಲಿ ಹೀಗೆಯೇ ಆಗುತ್ತದೆ. ಆದರೆ ನೀವು ಕೂಡ ಆ ಸಮಯದಲ್ಲಿ ನನ್ನ ಸಂಗ ತೊರೆದು ನನ್ನಿಂದ ದೂರವಾದಿರಿ. ಹೀಗೇಕೆ ನೀವು ಮಾಡಿದ್ದೀರಿ? ಭಗವಂತ ಹೇಳಿದನು, ನೀನು ಹೇಗೆ ಭಾವಿಸಿದೆ? ನಾನು ನಿನ್ನ ಸಂಗ ಬಿಟ್ಟು ಬಿಡುತ್ತೇನೆ ಮತ್ತು ನಿನ್ನಿಂದ ದೂರವಾಗಿದ್ದೇನೆ. ನಿನ್ನ ಕಷ್ಟದ ಸಮಯದಲ್ಲಿ ನೀನು ಮರಳಿನಲ್ಲಿ ಭಾರವಾದ ಎರಡು ಕಾಲುಗಳ ಹೆಜ್ಜೆಯ ಗುರುತು ಕಂಡೆ. ಆದರೆ ಅದು ನಿನ್ನ ಕಾಲಿನ ಹೆಜ್ಜೆಗಳು ಆಗಿರಲಿಲ್ಲ, ನನ್ನದು ಆಗಿದ್ದವು. ಮಗು, ನೀನು ನನ್ನ ಮಡಿಲಲ್ಲಿದ್ದೆ. ಇವತ್ತು ನಿನ್ನ ಕಷ್ಟ ದಿನಗಳು ಮುಕ್ತಾಯವಾಯಿತು. ನಾನು ಈಗ ನಿನ್ನನ್ನು ಕೆಳಗೆ ಬಿಟ್ಟಿದ್ದೇನೆ. ಆದ್ದರಿಂದ ನಿನಗೆ ಈಗ ನಾಲ್ಕು ಕಾಲುಗಳ ಹೆಜ್ಜೆ ಕಾಣಸಿಕ್ಕಿವೆ. ದೇವರು ನಮ್ಮ ಕೈ ಬಿಡುವುದಿಲ್ಲ. ದೇವರ ಹಾಗೆ ಯಾರೂ ನಮ್ಮೊಡನೆ ಇರಲು ಸಾಧ್ಯವಿಲ್ಲ. ಯಾವಾಗ ಯಾರು ನಮ್ಮ ಜೊತೆಗಿಲ್ಲ, ಆವಾಗ ದೇವರು ಮಾತ್ರ ನಮ್ಮ ಸಂಗಡವಿರುವನು. ಆದರೆ ನಮಗೆ ದೇವರ ಮೇಲೆ ಭರವಸೆ ಇಲ್ಲ, ಅದಕ್ಕೆ ವಿಶ್ವಾಸವಾಗುವುದಿಲ್ಲ. ಏ ಪ್ರಭು, ನಾನು ನಿಮ್ಮನ್ನು ನೋಡಿಲ್ಲ, ನಾವು ಯಾವತ್ತೂ ಭೇಟಿಯಾಗಲೂ ಇಲ್ಲ. ಮತ್ತೆ ಅದೇನು ಸಂಬಂಧ ನನ್ನ ಮತ್ತು ನಿನ್ನದು? ನೋವು ಯಾವುದೇ ರೀತಿಯದಾಗಿರಲಿ, ನೆನಪು ನಿನ್ನದೇ ಬರುತ್ತಿದೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂದೇಶದಲ್ಲಿ. ಜೀವನದ ಅಮೂಲ್ಯವಾದ ಸಂದೇಶಕ್ಕಾಗಿ ನಮ್ಮ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿಯವರೆಗೆ ನಿಮ್ಮ ಆರೋಗ್ಯ ಮತ್ತು ಜೀವನದ ಬಗ್ಗೆ ಕಾಳಜಿ ವಹಿಸಿ. ಮತ್ತೆ ಸದಾ ನಗುನಗುತ್ತಾ ಇರಿ.